ಹದಿಮೂರನೇ ತಾರೀಕು ನಾನು ಒಂದು ಫ್ಲವರ್ ಅರೇಂಜ್ಮೆಂಟ್ ಮಾಡಿದ್ದೆ ಇಲ್ಲಿ. ನಮ್ಮ ದೇಶ ನೋಡ್ರಪ್ಪ, ಹೂವು ಆದರೆ ಬರೀ ಹೂವಷ್ಟೇ ಅಲ್ಲ, ಒಳ್ಳೆಯವ್ರಿಗೆ ಒಳ್ಳೆಯವರು, ಕಳ್ಳರಿಗೆ ಇಲ್ಲಿಟ್ಟಿದ್ದೀವಿ ನಾವು ಮಿಸೈಲ್ಗಳ ರಾಶಿ, ನಮ್ಮ ಆರ್ಮಿ ಇದು ಅಂತ. ಅಲ್ಲ, ಪ್ರಪಂಚ ಎಲ್ಲ ಹೆದರ್ಕೊಂಡು ಥರ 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 ನಡ್ಕೊಂಡು ಕುಂತದೆ. ಹಾಂ, ಡಿ ಆರ್ ಡಿ ಒನ ಹಾಡಿ ಹೊಗಳ್ತಾ ಕೂತದೆ. ಅಂಥದ್ರಲ್ಲಿ ನಮ್ಮ ಹತ್ರ, ನಮ್ಮ ಇಂಡಿಯಾ ಭಾರತ್ ದೇಶದ ಹತ್ರ ಇಂಟರ್ ಕಾಂಟಿನೆಂಟಲ್ ಮಿಸೈಲ್ಗಳಿಟ್ಟಿದ್ದೀವಿ ನಾವು. ಅಲ್ಲಿಗೊಂದು ಹೆಡ್ಡೆ ಇದೆ ಇಟ್ಬಿಟ್ಟು ಬ್ರಹ್ಮೋಸನ್ನೇ ಅದನ್ನಕ್ಕೆ ಫಿಕ್ಸ್ ಮಾಡಿಬಿಟ್ಟು ಆ ಇಂಟರ್ ಕಾಂಟಿನೆಂಟಲ್ ಮಿಸೈಲ್ಗೆ ಕಳಿಸಿದ್ರೆ ಪೂರಾ ಪ್ರಪಂಚದ ಸುತ್ತ ಸುತ್ತಿ ಬಂದು ಎಲ್ಲಿ ಬೇಕು ಅಲ್ಲಿಗೆ ಆರಿಸ್ಕೊಂಡು ಢಮ್ಮನೆ ಬೀಳಕ್ಕೆ ತಾಕತ್ತಿರುವಂಥದ್ದು. ಇಂಟರ್ ಕಾಂಟಿನೆಂಟಲ್ ಅಂದರೆ ಒಂದು ಕಾಂಟಿನೆಂಟಿಂದ ಇನ್ನೊಂದು ಕಾಂಟಿನೆಂಟಿಗೆ ಹೋಗಿ ಬೀಳಕ್ಕೆ ತಾಕತ್ತಿರುವಂಥ ಮಿಸೈಲ್ ಅಂತ ಅರ್ಥ. ಹಾಂ, ಅದಕ್ಕೆ ಮತ್ತೆ ಚೈನಾ ಜನ, ಅಪ್ಪ ಪಾಕಿಸ್ತಾನ ಜನ, ಆ ಪಾಕಿಸ್ತಾನ ಇಲ್ಲ ಕೆಲ ಬಿಡಿ ಪಿಕ್ಚರಲ್ಲಿ ಅದೊಂದು ಜಂಕ್, ಯು ಎಸ್ ಎಲ್ಲರೂ ಹೆದ್ರಕಂಡು ಕುಂತಾರೆ. ಅಂಥದ್ರಲ್ಲಿ ಕರ್ನಾಟಕದಲ್ಲೊಂದು ಕಾಗೆ, ಹಾಂ, ಹಿಂದಗಡೆ ಅದ್ರ ಹೆಸರು ಮಲ್ಲಿಕಾರ್ಜುನ ಅಂತೆ, ಹಸ್ತ ಅದ್ರ ಸಿಂಬಲ್ ಆಯಿತಾ. ಅದು ಪಾಕಿಸ್ತಾನಿಗಳಿಗೆ ಇಷ್ಟೊಂದೆಲ್ಲ ಲಾಸ್ ಆಗ್ಬಿಡ್ತಲ್ಲ, ಪಾಪ ಮರ್ಯಾದೆ ಹೋಗ್ಬಿಡ್ತಲ್ಲ ಅಂತ ಬಾಯಿಗೆ ಬಂದಿದ್ದೆಲ್ಲ ಒದರ್ತಾ ಕುಂತದಂತೆ. ಭ್ರಮ್ಹೋಸ್ನ ಚುರ್ಕುಲಿ ಪಟಾಕಿ ಅಂತದಂತೆ. ಅಯ್ಯ, ನಮಗಿನ್ನು ಕೇಳೋಕ್ಕಾಗೋದಿಲ್ಲ ಈ ಈ ಮನುಷ್ಯನ ಬಾ ಭಾಷೆಗಳನ್ನ. ಇಂಥವ ಪಬ್ಲಿಕ್ ಸ್ಟೇಟ್ಮೆಂಟ್ಗಳು ಈ ಥರ ಪಬ್ಲಿಕ್ಕಾಗಿ ಆರ್ಮಿನ ಡಿಮಾರಲೈಸ್ ಮಾಡಿರೋದಕ್ಕೆ. ಆಮೇಲೆ ನಮ್ಮ ಸರ್ಕಾರ ವಾರ್ ಟೈಮಲ್ಲಿ ಇದ್ದಾವಾಗ ವಾರ್ನ ಪ್ರ ಇದು ಮಾಡು ಹೆಲ್ಪ್ ಏನು ಹೇಳಿದಾರೆ, ಪ್ರೋ ಸ್ಟೇಟ್ಮೆಂಟ್ ಕೊಡೋದ್ರ ಬದಲು ಆ್ಯಂಟಿ ಸ್ಟೇಟ್ಮೆಂಟ್ ಕೊಡ್ಕೊಂಡು ಇದಕ್ಕೇನು ಹೇಳ್ತಾರೆ, ಯಾವ ಸೆಕ್ಷನ್ ಕೆಳಗಡೆ ಬುಕ್ ಮಾಡ್ಬೋದು ಬುಕ್ ಮಾಡಿ. ಹೈಕೋರ್ಟಿಗಿಲ್ವಾ ಪವರ್ಸ್, ಗವರ್ನರ್ಗಿಲ್ವಾ ಪವರ್ಸ್ ಇಂಥ ಮನುಷ್ಯರನ್ನ ಮಟ್ಟ ಹಾಕಕ್ಕೆ? ಯಾರು ಕೊಟ್ಟರು ಅಧಿಕಾರ ಇವ್ರಿಗೆ ಆರ್ಮಿನ ಡಿಮಾರಲೈಸ್ ಮಾಡಂತ ಅನ್ಬಿಟ್ಟು ಇವನ್ ಸ್ಟೇಟ್ಮೆಂಟ್ ಹೊಡ್ಕೊಂಡು ಇಲ್ಲಿ ಪೂರಾ ಪೂರಾ ಪ್ರಪಂಚ ಎಲ್ಲ ಚೀತು ಅಂತ ಉಗಿತಾ ಕೂತಂತದ್ದು ಅವನಿಗೆ. ಕಾಗೆ ಮಾತಾಡ್ರೆ ಸಾಕು ಬರೀ ಗರ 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 ಅಂತ ಅಸಾಧ್ಯ ಕರ್ಕಶ ಧ್ವನಿನೇ ಹೊಣ್ತದೆ. ಆ ಧ್ವನಿ ಜೊತೆ ಇಂತಿಂಥ ಪದಗಳೆಲ್ಲ ಹೊಂಟು ಅಂತ ಹೇಳಿದ್ರೆ ಚುಟ್ಕುಲಿ ಪಟಾಕಿ, ಹಾ ಚುಟ್ಪುಟ್ ಪಟಾಕಿ.
ಅಲ್ಲ, ಬಾಕಿ ದೇಶಗಳೆಲ್ಲ ವಾರಗೀರು ಮಾಡ್ತಾವೋ, ಎಷ್ಟೋ ತಿಂಗಳು ಎಷ್ಟೊಂದು ವರ್ಷ ದಿನ ಸಾಯರು ಉಳ್ಳೋರು ಯಾರು ಅನ್ನೋ ಥರ ಆಗೋಗಿದಾವ ಆ ದೇಶಗಳೆಲ್ಲ. ಟರ್ಕಿ, ಇರಾನ್, ಅಲ್ಲಿ ಇಸ್ರೇಲ್ ಅವ್ರ ಮುಂದೆಲ್ಲ ನಡೀತಿರೋ ವಾರ್ಗಳು. ಭಾರತ ಮೂರು ದಿನದಲ್ಲಿ ಮುಗಿಸಿ ಪಂಗನಾಮ ಇಟ್ಟು ಇನ್ನೂ ಅರ್ಗಿಸ್ಕೊಳ ಅರ್ಗಿಸ್ಕೊತಿದ್ದೀವಿ ನಾವೆಲ್ಲ ಜನ, ಪ್ರಪಂಚ ಎಲ್ಲ ಅರ್ಗಿಸ್ಕೊತಾವ. ಏನು ಮಾಡ್ತಲೇ ಭಾರತ ಇಪ್ಪತ್ತೇಳು ದಿನದಲ್ಲಿ, ಅಲ್ಲ ಇಪ್ಪತ್ತೇಳು ಮಿಸೈಲ, ಸಾರಿ ಹಾಂ ಇಪ್ಪತ್ತೇಳು ಸೆಕೆಂಡ್, ಸಾರಿ ಮಿನಿಟ್ ಮಿನಿಟ್ ಇಷ್ಟೊಂದು ಮಿಸ್ಟೇಕ್ ಮಾಡ್ಬಿಟ್ಟೆ. ಇಪ್ಪತ್ತೇಳು ಮಿನಿಟ್ಸ್ ಒಳಗಡೆ ಏನು ಮಾಡ್ತು ಭಾರತ ಅಂಥದ್ದೇನು ತಕ್ನಿಕ್ ತಲೆ ಒಳಗಡೆ ಎಲ್ಲ ರೆಡಿಯಾಗಿ ರೆಡಿ ಮಾಡಿ ಇಟ್ಕೊಂಡಿತ್ತು. ಅರ್ಗಿಸ್ಕೊತಾವ್ರು ಇನ್ನೂ ಪ್ರಪಂಚದ ಜನ. ಕಾಗೆ ಚುಟ್ಕುಲಿ ಪಟಾಕಿ ಅಂತತೆ.